ಹೆಸರು ಎಚ್ ಆರ್ ಸುರೇಶ್ ಗೌಡ ಹೆಣ್ಣೂರು. ನನ್ನ ಹೆಸರು ಎಚ್ ಆರ್ ಸುರೇಶ್ ಗೌಡ ಹೆಣ್ಣೂರು. ಕಾದಲ್ ಫಿಲಮ್ ಮೂವಿ ಮಾಡ್ತಾಯಿದ್ವಿ. ಡೈರೆಕ್ಟ್ರು ವಿಜಯಪ್ರಿಯ ಅಂದ್ಬಿಟ್ಟು. ಈಗ ಸಾಂಗ್ ಒಂದು ಆಲ್ಬಮ್ ಸಾಂಗ್ ಒಂದು ಪಬ್ ಸಾಂಗ್ ಒಂದು ಲಾಂಚ್ ಮಾಡಿದ್ದೀವಿ. ಇನ್ನು ಮಿಕ್ಕಿದೆಲ್ಲ ನಮ್ಮ ಡೈರೆಕ್ಟ್ರು ಮಾತಾಡ್ತಾರೆ. ಹಾಂ,
ನನ್ನ ಹೆಸರು ವಿಜಯಪ್ರಿಯ ಅಂತ. ಆ, ನಾವು ಕಾದಲ್ ಚಿತ್ರದ ಮೂವಿ ಡೆಬ್ಯೂ ಡೈರೆಕ್ಟ್ರು. ಆಲ್ಮೋಸ್ಟ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅನ್ಸುತ್ತೆ. ಈಗ ಆಲ್ರೆಡಿ ಒಂದು ವರ್ಷದ ಹಿಂದೆ ಇದೆಲ್ಲ ಮುಹೂರ್ತ ಎಲ್ಲ ಆಗಿತ್ತು. ಈಗ ಸಾಂಗ್ಸ್ ಎಲ್ಲ ನಾವು ಒಂದು ಪ್ರೊಮೋ ಈಗ ರಿಲೀಸ್ ಮಾಡಿದ್ದೀವಿ. ಇದೊಂದು ಪಾರ್ಟಿ ಸಾಂಗು. ಈಗ ಆಲ್ರೆಡಿ ನೀವು ತ್ರೀ ಪೆಗ್ಗು ಅಥವಾ ಟೆಕಿಲಾ ಇವೆಲ್ಲನೂ ಕೂಡ ಕೇಳಿದ್ದೀರಾ. ಅದೇ ಥರ ಸಿಪ್ ಬೈ ಸಿಪ್ ಅನ್ನೋದು ಯೂನಿವರ್ಸಲ್ ವರ್ಡ್ ಇಟ್ಕೊಂಡು ಆ ಒಂದು ಸಾಂಗ್ನ ನಾವು ಕಾದಲ್ ಚಿತ್ರದಲ್ಲಿ ಬಳಸಿದ್ದೀವಿ. ಅದ್ರದ್ದೊಂದು ಇವತ್ತು ಪ್ರೊಮೋ ರಿಲೀಸ್ ಆಗಿದೆ. ನೀವು ಆಲ್ರೆಡಿ ಎಲ್ಲ ನೋಡಿದ್ದೀರಾ. ಆ, ನೀವೇ ನಿಮ್ಮ ಅನಿಸಿಕೆಗಳನ್ನ ನೀವು ಹಂಚ್ಕೊಳ್ಬೇಕು ಇದರಲ್ಲಿ. ಜೊತೆಗೆ ಇದ್ರದ್ದು ಹಾಡು ಕೂಡ ನಾವು ಇದೇ ಆಗಸ್ಟ್ ತಿಂಗಳಲ್ಲಿ ಕೂಡ ಗಣಪತಿ ಹಬ್ಬದೊಳಗಡೆ ನಾವು ಫುಲ್ ಸಾಂಗ್ಸ್ನ ರಿವೀಲ್ ಮಾಡ್ತಾ ಇದ್ದೀವಿ. ಆ, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಅದೇ ತ್ರೀ ಪೆಗ್ಗು ಮತ್ತೆ ಚಾಕ್ಲೇಟ್ ಗರ್ಲು ಮತ್ತೆ ಕ್ಯಾಂಟೀನ್ ಲೇಡಿ ಇವೆಲ್ಲ ಮಾಡಿದಂಥ ಕೊರಿಯೋಗ್ರಾಫರು ಸುಹಾಸ್ ಅಮೀನ್ ಅಂತ ಇದಕ್ಕೆ ನೃತ್ಯ ನಿರ್ದೇಶಕರಾಗಿದ್ದಾರೆ. ಇತನ್ ಹಾಸನ್ ಅಂತ ಅಂದ್ಬಿಟ್ಟು ಅದ್ಭುತವಾಗಿ ಮ್ಯೂಸಿಕ್ಸ್ನ ಕೊಟ್ಟಿದ್ದಾರೆ. ಏಳು ಟ್ಯೂನ್ ಅದ್ಭುತವಾಗಿ ಬಂದಿದೆ. ಆ, ಏಳು ಮಲೆ ನಿರ್ದೇಶಕರಾದಂಥ ಪುನೀತ್ ರಂಗಸ್ವಾಮಿ ಅವರ ಸಂಭಾಷಣೆ ಮತ್ತು ಮೂರು ಸಾಂಗ್ಸ್ ಅವರು ಇದಕ್ಕೆ ಬರೀತಿದ್ದಾರೆ. ಭರ್ಜರಿ ಚೇತನ್ ಸರು ಮತ್ತೆ ಇದಕ್ಕೆ ಗೌರಿ ಸೂತ ಇವರೆಲ್ಲರೂ ಕೂಡ ಲಿರಿಕ್ಸ್ ಇದಕ್ಕೆ ತುಂಬಾ ಬರೆದಿದ್ದಾರೆ. ಅದ್ಭುತವಾಗಿ ಕಾದಲ್ ಚಿತ್ರ ಆ, ಕನ್ನಡದ ಒಂದು ಒಂದು ಒಳ್ಳೆ ಲವ್ ಸ್ಟೋರಿಯಾಗಿ ಮೂಡಿ ಬರುತ್ತೆ.
ಶೂಟಿಂಗ್ ಯಾವಾಗಿಂದ ಶುರು?
ಸೊ ಶೂಟಿಂಗ್ ಈಗ ನಾವು ಐದು ಆರಕ್ಕೆ ಸಾಂಗ್ಸ್ ಹೋಗ್ತಾ ಇದ್ದೀವಿ. ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಇದು ಮಾಡ್ತಾ ಹೋದ್ವಿ. ನೆಕ್ಸ್ಟ್ ಹೀರೋ ಹೀರೋಯಿನ್ ರಿವೀಲ್ ಮಾಡೋದೊಂದು ಕೂಡ ನಾವು ನೆಕ್ಸ್ಟ್ ಪ್ಲಾನ್ ಮಾಡ್ತಾ ಇದ್ದೀವಿ. ಅದು ದೊಡ್ಡದಾಗಿ ಅದು ಕೂಡ ಇಲ್ಲ ಇಲ್ಲ ಎಲ್ಲ ರೆಡಿ ಇದೆ.
ಅಂದ್ರೆ ಇನ್ನೂ ಹೀರೋ ಹೀರೋಯಿನ್ದು ಸೆಲೆಕ್ಟ್ ಆಗಿಲ್ಲ.
ಬಟ್ ಅದೊಂದು ಸಸ್ಪೆನ್ಸ್ ಇದೆ.
Okay
ಅದು ನಾವು ರಿವೀಲ್ ಮಾಡ್ತೀವಿ ಯಾರು ಅಂತ ಅಂದ್ಬಿಟ್ಟು ಅಂತ.
okay okay
ಅದು ಒಂದು ಸಾಂಗ್ಸ್ ಮುಖಾಂತರನೇ ರಿವೀಲ್ ಮಾಡ್ತೀವಿ ಅದನ್ನ reveal ಮಾಡ್ತೀವಿ.
okay ಶೂಟಿಂಗ್ ಇಲ್ಲೇನಾ ಔಟ್ ಆಫ್ ಕಂಟ್ರಿ ಆ ಥರ?
ಇಲ್ಲ, ಆಲ್ಮೋಸ್ಟ್ ಇಂಡಿಯಾದಲ್ಲೇ ನಡೆಯೋ, ಸಾರಿ, ಕರ್ನಾಟಕದಲ್ಲೇ ನಡೆಯೋದು. ಬ್ಯಾಂಗ್ಳೂರ್ ಮತ್ತೆ ನಾರ್ತ್ ಕರ್ನಾಟಕದಲ್ಲಿ ಪ್ಲಾನಿಂಗ್ ಇದೆ.
ಓಕೆ ಸರ್, ನಿಮ್ಮ ಮೂವಿಗೆ ಕಾದಲ್ ಅಂತಾನೆ ಹೆಸರಿಡಕ್ಕೆ ಕಾರಣ ಏನು?
ಆ, ಇಲ್ಲೇ ನಡೆಯುತ್ತೆ. ಆ, ಕಾದಲ್ ಅಂತ ಯಾಕೆ ಇಟ್ಟಿದ್ದೀನಿ ಅಂದ್ರೆ ನೀವು ಸಿನಿಮಾ ನೋಡಿದಾಗ್ಲೇ ಗೊತ್ತಾಗುತ್ತೆ ಯಾಕೆ ಕಾದಲ್ ಇಟ್ಟಿದ್ದೀನಿ ಅಂತ ಗೊತ್ತಂತ.
Okay
ಬಟ್ ಕಾದಲ್ ಅನ್ನೋದು ಪ್ರೀತಿ, ಎಲ್ಲರಿಗೂ ಗೊತ್ತಿರೋದೆ.
okay
ಬಟ್ ಸುಮಾರು ಜನ ತಿಳ್ಕೊತಾರೆ ಕಾದಲ್ ಅಂದ್ರೆ ತಮಿಳು ವರ್ಡ್ ಅಲ್ವಾ. ನಂಗೆ ಎಷ್ಟೋ ಜನ ಕೇಳ್ತಾರೆ ಕಾದಲ್ ಅಂದ್ರೆ ತಮಿಳು ಅಂತ ಅಂದ್ಕೊಳ್ತಾರೆ. ಇಲ್ಲ, ಕಾದಲ್ ಅಂದ್ರೆ ಅಪ್ಪಟ ಕನ್ನಡ ವರ್ಡು. ಅದಕ್ಕಾದಂತ ದಾಖಲಾತಿಗಳು ಕೂಡ ನಮ್ಮ ಹತ್ರ ಇದೆ. ಆ ಒಂದು ಸಂವಾದದಲ್ಲಿ ಕೂಡ doctor V Nagendra Prasad sir ಕೂಡ ಹೇಳ್ತಾರೆ ಕಾದಲ್ಲು ಸೊಲ್ಲು ಅನ್ನೋದೆಲ್ಲ ಕನ್ನಡ ಪದನೂ ಅಂತ. ಅದೇ ತರ ನಾವೆಲ್ಲ ಒಂದು ಕನ್ನಡ ನಿಘಂಟಲ್ಲೆಲ್ಲ ಹುಡುಕಿ ಎಲ್ಲ ಮಾಡಿದಾಗ ಕಾದಲ್ ಅನ್ನೋದು ನಮ್ಮ ಅಪ್ಪಟ ಕನ್ನಡ ಪದ ಆಗಿ ಬಂದಿದೆ. ಅದನ್ನ ಎತ್ತಿ ತೋರ್ಸೋದಕ್ಕೆ ಸಲುವಾಗಿ ಕೆಲವರು ದೊಡ್ಡವರೆಲ್ಲ ಮಾಡಿದ್ದಾರೆ. ನಂದೊಂದು ಸಣ್ಣ ಪ್ರಯತ್ನ, ನಾನು ಕಾದಲ್ ಅಂತ ಇಟ್ಟಿದ್ದೀನಿ. ಬಟ್ ಯಾಕೆ ಕಾದಲ್ ಇಟ್ಟಿದ್ದೀನಿ ಅನ್ನೋದು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ.
ಓಕೆ, ಮೂವಿಲಿ ಹೊಸ ಹೀರೋಯಿನ್ ಹೊಸ ಹೀರೋ ಬರ್ತಾ ಇದ್ರು ಅಥವಾ ಈಗ ಪ್ರೆಸೆಂಟ್ ಇರೋ ಅಂತ
ಇಲ್ಲ, ಅದು ಅದೆಲ್ಲ ನಾನು ನೆಕ್ಸ್ಟ್ ರಿವೀಲ್ ಆಗುತ್ತೆ. ಸಾಂಗ್ಸ್ ಮುಖಾಂತರನೇ ಅವ್ರು ರಿವೀಲ್ ಆಗ್ತಾರೆ.
ಸರ್, ಇದು ಬರೀ ನಮ್ಮ ಕರ್ನಾಟಕದಲ್ಲ ಫಿಲಿಮು, ಇಲ್ಲಾಂದ್ರೆ ಬೇರೆ ಲ್ಯಾಂಗ್ವೇಜಲ್ಲೂ ಮಾಡ್ತೀರಾ?
ಆ, ಈಗ ಸದ್ಯಕ್ಕೆ ನಾವು ಕರ್ನಾಟಕದಲ್ಲಿ ಮಾತ್ರ ಪ್ಲಾನಿಂಗ್, ಕನ್ನಡದಲ್ಲಿ ಮಾತ್ರ ಪ್ಲಾನಿಂಗ್ ಇರೋದು. ನೆಕ್ಸ್ಟು ಏನಾದ್ರು ಆ, ಎಲ್ಲ ಬಂದರೆ ಆ ಕಡೆಯಿಂದ ಏನಾದ್ರು ತೆಲುಗು ಆ ಕಡೆ ಎಲ್ಲ ಪ್ಲ್ಯಾನ್ ಆಗುತ್ತೆ.
ಸರ್, ಈ ಮೂವಿ ಬಂದು ಎಂಟರ್ಟೈನ್ಮೆಂಟ್ ಮೂವಿನ ಅಥವಾ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋ ಅಂತ?
ಇದರಲ್ಲಿ ಯಾವುದೇ ಥರದ ಒಂದು ಸಿಂಗಲ್ ಇದ್ರೂ ಕೂಡ, ಯಾವುದೇ ಥರದ್ದು ಕೂಡ ಆ ಮಚ್ಚು ಲಾಂಗು ಆ ಥರದ್ದು ಯಾವುದೂ ಇಲ್ಲ. ಪ್ಯೂರ್ ಲವ್ ಸ್ಟೋರಿ ಇದೆ. ಕುಟುಂಬ ಸಮೇತರಾಗಿ ಕಾಲೇಜ್ ಹುಡುಗರಾಗ್ಬೋದು, ಎಲ್ಲ ಪ್ರತಿಯೊಬ್ಬರು ಕೂಡ ಒಂದು ಆ, ಮಗುತನದಿಂದ ಹಿಡಿದು ಅರವತ್ತೈದು, ಎಪ್ಪತ್ತು, ಎಂಬತ್ತು ವರ್ಷದ ಆ, ವಯಸ್ಸಾಗಿರೋರಿಗೂ ಕೂಡ ಕು- ಕುತ್ಕೊಂಡು ಆರಾಮಾಗಿ ಎಂಟರ್ಟೈನ್ಮೆಂಟ್ ಆಗಿ ಒಂದು ಒಳ್ಳೆ ಲವ್ ಸ್ಟೋರಿನ ನೋಡ್ಬೋದು.
ಏನಾದ್ರೂ ಮೆಸೇಜ್ ಇದೆಯಾ ಸರ್ ಒಂದು ಯೂತ್ಸ್ಗೆ? ಆ ಥರ ಏನಾದ್ರು ಹೊಸದಾಗಿರೋ ಮೆಸೇಜ್?
ಇದು ಮೆಸೇಜ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಎಂಟರ್ಟೈನ್ಮೆಂಟ್ ಆಗಿ ಇರುತ್ತೆ ಮೇಡಮ್. ಮೆಸೇಜ್ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಏನು ಮೆಸೇಜ್ ಅಂತ. ಬಟ್ ಒಳ್ಳೆ ಎಂಟರ್ಟೈನ್ಮೆಂಟ್ ಅಲ್ಲಿ ಸಿಗುತ್ತೆ. ಒಳ್ಳೆ ಮ್ಯೂಸಿಕ್ ಅಂತೂ ತುಂಬಾ ಅದ್ಭುತವಾಗಿದೆ. ಒಳ್ಳೆ ಹಾಡುಗಳಂತೂ ಎಲ್ಲರಿಗೂ ಕೂಡ ಒಂದು ಹೊಸ ಜೋಪಾನ ಆಗುತ್ತೆ.
ಯಾವಾಗ ಬರ್ಬೋದು ಸರ್ ಫಿಲಮ್?
ಆ, ಸದ್ಯದಲ್ಲೇ ಪ್ಲಾನ್ ಹೇಳ್ತೀವಿ, ಅದಕ್ಕೆ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀವಿ.
ಎಷ್ಟು ಬಜೆಟ್ನಲ್ಲಿ ತಯಾರಾಗ್ತಾ ಇದೆ?
ಬಡ್ಜೆಟ್ ಎಲ್ಲ ಆಮೇಲೆ ರಿವೀಲ್ ಆಗುತ್ತೆ ಸರ್. ಈಗ ಸದ್ಯಕ್ಕೆ ಬೇಡ ಎಲ್ಲ ಬಡ್ಜೆಟ್.
Sir, artist
ಹೊರಗಡೆ ಯಾರನ್ನು ಕೂಡ ನಾವು ಇದು ಮಾಡ್ತಿಲ್ಲ. ಎಲ್ಲ ಕನ್ನಡದಲ್ಲಿ ಇರೋರ್ನೇ ನಾವು
ಹೇಳಕ್ಕಾಗಲ್ಲ, ಹೊರಗಡೆ ಒಂದು ಇಬ್ರು ಇದ್ರೆ.
ಅದೇ, ಅಕಸ್ಮಾತ್ ಬಂದ್ರೆ ಆ ಟೈಮ್ ಬರ್ಬೋದು.
ಕಲಾವಿದ್ರು ಅಂದ್ರೆ ಯಾರು ಹೊರಗಡೆ ಇಲ್ಲ ಅಂತಿಲ್ಲ.
ಬಟ್ ಈಗ
ಕಲಾವಿದ್ರು ಅಂದ್ರೆ ಕಲಾವಿದ್ರೆ, ಯಾರೇ ಆಗಲಿ ನಮಗೆ ನಮ್ಮ ಫಿಲಮ್ ತಕ್ಕಾದ ಕಲಾವಿದ್ರನ್ನ ಕರ್ಕೊಂತೀವಿ.
ಅಂದ್ರೆ ಈಗ ಆಲ್ಮೋಸ್ಟ್ ಎಲ್ಲ
ಮೇಡಮ್, ನಮ್ಮ ಕರ್ನಾಟಕದವ್ರೆ. ಒನ್ ಪರ್ಸೆಂಟ್ನ ಅಲ್ಲಿ ಇಲ್ಲಿರೋರೆಲ್ಲ ಅವರು ಆಸೆ ಇರ್ತದಲ್ಲ ಕರ್ನಾಟಕಕ್ಕೆ ಬಂದು ಮಾಡ್ಬೇಕು ಅಂದ್ಬಿಟ್ಟು, ಆ ಥರ ಒಂದು ಚಾನ್ಸ್ ಕೊಡೋಣ ಅಂದ್ಬಿಟ್ಟು. ಇವಾಗ ನಮ್ಮವರೆಲ್ಲ ಬೇರೆ ಕಡೆ ಹೋಗ್ತಾರೆ, ಅವ್ರ ಕಡೆ ನಮ್ಮ ಕಡೆ ಬರ್ತೀರ ಅಂದ್ರೆ ಚಾನ್ಸ್ ಕೊಡ್ಬೋದಲ್ಲ, ಒಳ್ಳೇದಲ್ಲ ಅದು.
ಸರ್, ನೀವೇನಾದ್ರು
ಡೈರೆಕ್ಟರ್ನು ಅವ್ರ ಫ್ಯಾಮಿಲಿ, ಅವ್ರ ಮೇಡಮ್ ಅವರು ತುಂಬ ಕಷ್ಟ ಬಿದ್ದು ಅವ್ರ ಜೊತೆ ಯಾವಾಗೂ ಇರ್ತಾರೆ. ಅದನ್ನು ಈ ಟೈಮಲ್ಲಿ ಹೇಳಬೇಕು ಅಂದ್ಕೊಂಡೆ ಅಷ್ಟೇ. ಫಿಲಮ್ ಏನಿಲ್ಲ, ಡೈರೆಕ್ಟ್ ಯಾರ್ಯಾರನ್ನ ಎಲ್ಲೆಲ್ಲಿ ನಟನೆ ಮಾಡುವಂಥರ ಮಾಡಬೇಕು ಅಷ್ಟೇ.
ಡೈರೆಕ್ಟರ್ ನೋಡ್ಬೇಕಪ್ಪ.
ನಿರ್ಮಾ
ಇಲ್ಲ, ಅವ್ರ ಸಪೋರ್ಟ್ ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇದ್ರಲ್ಲ ಈಗೆಲ್ಲ ಯಾವ ಥರ ಅವ್ರು ಮಾಡ್ತಾರೆ. ಒಂದು ಸತಿ ಅವ್ರು ಮಾಡಬೇಕು ಅಂದ್ಕೊಂಡ್ರೆ ಅದು ಬೇರೆ ಲೆವೆಲಲ್ಲೇ ಇರುತ್ತೆ. ಆ, ಹೊಸಬ್ರಿಗೆಲ್ಲ ಅವರು ತುಂಬ ಸಪೋರ್ಟ್ ಕೊಡ್ತಿದ್ದಾರೆ. ಹೊಸಬ್ರು ಬರಬೇಕು ಇಂಡಸ್ಟ್ರಿಗೆ, ಬೆಳಿಬೇಕು ಇಂಡಸ್ಟ್ರಿ ಅನ್ನೋದು ಅವ್ರ ಉದ್ದೇಶ. ಹಾಗಾಗಿ ಹೊಸಬ್ರಿಗೆ ಅವಕಾಶ ಕೊಟ್ಟು ಮಾಡ್ತಿದ್ದಾರೆ. ಅವರು ಈ ಕಥೆನೆಲ್ಲ ಒಂದಷ್ಟು ಜನ ಕೂತು ಕತೆ ಕೇಳಿ, ಸಾಂಗ್ಸ್ ಎಲ್ಲ ಕೇಳಿ ನಮಗೆ ಅವರು ತುಂಬ ಇಷ್ಟ ಆಗಿ ಈ ಸಿನಿಮಾ ಮಾಡೋದಕ್ಕೆ ಒಪ್ಕೊಂಡಿದ್ದು. ಆ, ಹಾಗಾಗಿ ಸಿನಿಮಾ ಒಂದು ಚೆನ್ನಾಗಿ ಹೋಗ್ತಿದೆ.
ಮುಂದಿನ ದಿನಗಳಲ್ಲಿ ಏನಾದ್ರು ಅವ್ರನ್ನು
ನೋಡ್ತೀರಾ, ಸದ್ಯದಲ್ಲೇ ಅವರು ಒಂದು ಆ, ಬಳಸ್ಕೊಳ್ಳೋದು ಒಂದು ಏನೋ ಇದೆ, ಅದು ಸರ್ಪ್ರೈಸ್ ಆಗಿರುತ್ತೆ ನಿಮಗೆ.
Thank you sir.
All the best.
Ellur Suresh ಗೌಡರು ಮಾಡ್ತಕ್ಕಂಥ ಕಾದಲ್ ಮೂವಿ ಚಿತ್ರ ಯಶಸ್ವಿಯಾಗಿ ಸಕ್ಸಸ್ ಆಗಲಿ ಅಂತೇಳಿ ನಾನು ಆ, ನಮ್ಮ ಸ್ನೇಹಿತರ ಪರವಾಗಿ, ನಮ್ಮ ಎಲ್ಲರ ಪರವಾಗಿ ನಾನು ಶುಭ ಹಾರೈಸ್ತೀನಿ ಸರ್.
ಓಕೆ.
ಪ್ರೀತಿ ಅಂತ ನಿಮ್ಗೂ ಗೊತ್ತು, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ಕಾದಲ್ ಅಂತಾನೆ ಏನು ಇಟ್ಟಿದೀವಿ ಅಂತ ಆಲ್ರೆಡಿ ಡೈರೆಕ್ಟರ್ ಹೇಳಿದ್ದಾರೆ. ಅದನ್ನ ಮೂವಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಕಾದಲ್ ಅಂತ ಅಂದ್ರೆ ಏನು, ಕಾದಲ್ ಅರ್ಥ ಏನು ಅನ್ನೋದು ಸಹ ಮೂವಿ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಇವಾಗ ಸಾಂಗ್ ರಿಲೀಸ್ ಮಾಡಿ
ಕಾದಲ್ ಅಂತ ಏನ್ ಅಕ್ಷರ ಇದೆ ಅಲ್ಲ, ಅದ್ರದ್ದು ಅರ್ಥ ಏನು ಅಂತಾನು ಫುಲ್ ರಿವೀಲು ಡೀಟೇಲ್ ಆಗಿ ನಾವು ಮೂವಿಲಿ ತೋರಿಸಿದೀವಿ.
ಮೇಡಮ್, ಐದು ಹದಿನೆಂಟಕ್ಕೆ ಯಾಕೆ ಪ್ರೋಮೋ ರಿಲೀಸ್ ಮಾಡಿದ್ರಿ?
ಅದನ್ನ ಡೈರೆಕ್ಟರ್ ಸರ್ ಹೇಳ್ತಾರೆ ಸರ್.
ಡೈರೆಕ್ಟರ್ ಅಲ್ಲ, ನಮ್ಮ ಹಸ್ಬೆಂಡ್ ಕೇಳ್ಬೇಕಂತ. ಡೈರೆಕ್ಟರ್ ಫಿಲಮ್ ಅಲ್ಲಿ ಲೈವ್ ಆಗಿರೋದು ಹಸ್ಬೆಂಡ್.
ಡೈರೆಕ್ಟರ್ ನಮ್ಮ ಹಸ್ಬೆಂಡ್ ಹೇಳ್ತಾರೆ ಅವರು.
ಇಲ್ಲ, ಐದು ಹದಿನೆಂಟಿಗೆ ಅಂತೆಲ್ಲ ನಿಮ್ಗೆಲ್ಲ ಗೊತ್ತು ಯಾವ ಟೈಮಲ್ಲಿ ಅದನ್ನ ಯೂಟ್ಯೂಬಲ್ಲಿ ಅದು ರಿವೀಲ್ ಮಾಡಬೇಕು ಅಂತ. ಆ ಟೈಮಲ್ಲೇ ಮಾಡಿದೀವಿ ಅಷ್ಟೇ. ಐದು ಹದಿನೆಂಟು ಅಂತ ಏನು ಸಾಂಗ್ ರಿಲೀಸ್ ಅಂತ ಏನಿಲ್ಲ. ಬಟ್ ಆ ಟೈಮಲ್ಲಿ ಎಲ್ಲ ಯೂಟ್ಯೂಬಲ್ಲಿ ಹಾಕಿದ್ರೆ ಆ ಟೈಮಲ್ಲಿ ಎಲ್ಲ ಜನ ಹೋಗ್ ಬರ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ರೀಚ್ ಆಗುತ್ತೆ ಅನ್ನೋ ಸಲುವಾಗಿ ಆ ಟೈಮಲ್ಲಿ ಮಾಡಿರೋದು ಅಷ್ಟೇ.
ರೀಚ್ ಆಗುತ್ತೆ.
ಅದು ಇವಾಗ ನೀವು ನೋಡಿದ್ದು ಜಸ್ಟ್ ಒಂದು ಕ್ಲಿಪ್ ಮಾತ್ರ. ಅದು ಸಿಪ್ ಬೈ ಸಿಪ್ ಅಂತ ಏನು ನೋಡಿದ್ರು ಅದು ಒಂದು ಕ್ಲಿಪ್ ಇದೆ. ಬಟ್ ಅದು ಡೀಟೇಲ್ ಆಗಿ ಆ ಮೂವಿಲಿ ಓವರ್ ಆಲ್ ಇರುವಂತ ಸಾಂಗ್ಗಳು ಸಹ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಒಂದೊಂದು ಸ ಒಂದೊಂದು ಸಾಂಗ್ ಸಹ ಒಂದೊಂದು ಇಷ್ಟನ್ನ ಕ್ರಿಯೇಟ್ ಮಾಡ್ಬೋದು ಅಂತ ನಾನು ಅನ್ಕೋ ನನ್ನ ಪರ್ಸನಲ್ ಒಪಿನಿಯನ್ ಅದು.
ಅಲ್ಲ ನೀವು ಅಲ್ಲ ನೀವು ಸ್ಟಾರ್ಟಿಂಗೇನೆ ಸಿಪ್ ಬೈ ಸಿಪ್ ಅಂತಾನೆ ತಗೊಂಡಿದ್ದೀರಾ, ರಿಲೀಸ್ ಮಾಡಿದ್ದೀರಾ, ಇದರ ಉದ್ದೇಶ?
ಹಾ ಸರ್, ಇದ್ರ ಉದ್ದೇಶ ಅಂತ ಪರ್ಟಿಕ್ಯುಲರ್ ಏನಿಲ್ಲ ಸರ್. ಬಟ್ ನಾವು ಜನರಿಗೆ ಹೇಗೆ ರೀಚ್ ಮಾಡ್ತೀವಿ, ಇವಾಗಿನ ಟ್ರೆಂಡಿಂಗ್ ಏನಿದೆ, ಇವಾಗಿನ ಜನರೇಷನ್ ಅಲ್ಲಿ ಯಾವ ತರ ಅಕ್ಸೆಪ್ಟ್ ಮಾಡ್ತಾರೆ, ಅದಕ್ಕೋಸ್ಕರ ಅದು ಸಿಪ್ ಬೈ ಸಿಪ್ ಅಂತ ಒಂದೇ ಒಂದು ಮಾತ್ರ ನಾವು ಕೊಟ್ಟಿದ್ದೀವಿ ಸರ್, ಅಷ್ಟೇ.
ಇವಾಗ ಅದಷ್ಟೇ ಆನ್ ಆಗ್ಬೇಕಲ್ಲ.
ಮಾಸ್ಟರ್
ಅಲಾಡಿಸ್ಬೇಡಿ.
என்ன மின்னடிக்கா என்ன மின்னடிக்கா என்ன பண்ணி கண்ண பக்கம்
<laughs>
Sip sip, sip by sip by sip sip, sip by sip by sip sip, sip by sip by sip sip. ನಿನ್ನ ಮಿನ್ನ ಟಿಕ್ಕ, ನಿನ್ನ ಮಿನ್ನ ಟಿಕ್ಕ, ಎಲ್ಲ ಬನ್ನಿ ನನ್ನ ಪಕ್ಕ. ಹುಟ್ಟಿಯ ಆಗೋಗುತ್ತೆ ಎಲ್ಲ ಒಳ್ಳಿ ಎರಡು ಸಿಪ್ಪ. Sip by sip by sip sip, sip by sip by sip sip, sip by sip by sip sip, sip by sip by sip sip. ನಿನ್ನ ಮಿನ್ನ ಟಿಕ್ಕ, ನಿನ್ನ ಮಿನ್ನ ಟಿಕ್ಕ, ಎಲ್ಲ ಬನ್ನಿ ನನ್ನ ಪಕ್ಕ. ಹುಟ್ಟಿಯ ಆಗೋಗುತ್ತೆ ಎಲ್ಲ ಒಳ್ಳಿ ಎರಡು ಸಿಪ್ಪ. Sip by sip by sip sip, sip by sip by sip sip, sip by sip by sip sip, sip by sip by sip sip.
Take photos.